ಎಲ್ಲ iphone iphone ಅಂತಾರೆ. ಸೊ ಈಗ ನನ್ನ iPhoneಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಶುರು ಆಗ್ಬಿಟ್ಟಿದೆ. ಸೊ ನೀವು ಅನ್ಕೊಳ್ಳಲ್ಲ, ಸೊ iPhoneಲ್ಲಿ ಏನು ಕೂಡ ಪ್ರಾಬ್ಲಮ್ ಆಗಲ್ಲ ಅಂತ ನಾವು ಅನ್ಕೋತೀವಿ, ಬಟ್ ಇಲ್ಲ, iPhoneಲ್ಲೂ ಕೂಡ ಒಂದು ಇಶ್ಯೂ ಆಗಿದೆ ಇವಾಗ ನನಗೆ. ಸೊ ತುಂಬ ಜನ ಪ್ರಾಬ್ಲಮ್ ಆದ ತಕ್ಷಣ iphone ಏನಾದರೂ ಪ್ರಾಬ್ಲಮ್ ಆದರೆ ಸರ್ವಿಸ್ ಸೆಂಟ್ರಿಗೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಂಡಿರ್ತೀರ. ಸೊ ಆ ಥರ ಮಾಡೋಕ್ಕೋಗ್ಬೇಡಿ. ಜಸ್ಟ್ ನೀವೇನು ಮಾಡಿ ಅಂತಂದರೆ, ಫಸ್ಟು ನಾನು ಹೇಳೋ ಕೆಲಸನ ಮಾಡಿ, ಅದಾದಮೇಲೆ ಬೇಕಾದರೆ iphone ಸರ್ವಿಸ್ ಸೆಂಟ್ರ್ ಏನಿದೆ ಅಲ್ಲಿ ಹೋಗೋರಂತೆ. ಯಾಕೆ ಅಂತಂದರೆ ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡ್ಕೊಳ್ತೀರಾ? ಇಲ್ಲೇ ಒಂದು ಆಪ್ಷನ್ ಇರಬೇಕಾದ್ರೆ ಅದನ್ನು ಫಸ್ಟು ಟ್ರೈ ಮಾಡಿ, ಅದಾದಮೇಲೆ ಆಗಲಿಲ್ಲ, ವರ್ಕೌಟ್ ಆಗಲಿಲ್ಲ ಅಂದರೆ ಬೇಕಾದ್ರೆ ಹೋಗೋರಂತೆ. ಓಕೆ, ಸೊ welcome ಎಲ್ರಿಗೂ ಹೊಸ ಒಂದು ಬ್ಲಾಗ್ಗೆ. ಫಸ್ಟ್ ಟೈಮು ನಾನು ಒಂದು ಐಪ್ಯಾಡಲ್ಲಿ ವೀಡಿಯೋ ಮಾಡ್ತಾ ಇರೋದು, ಇದು vlog ಮಾಡ್ತಾ ಇರೋದು. ಸೊ ವೈಡ್ ಆ್ಯಂಗಲಲ್ಲಿ ಬರ್ತಾ ಇದೆ. ಸೊ ನೀವು ನೋಡ್ಬೋದು ರೂಮಲ್ಲಿ ಏನಿದೆ ಎಲ್ಲ ಕಾಣುತ್ತೆ ಇವಾಗ. ಸೊ ಇದರಲ್ಲೂ ಕೂಡ ಮಾಡ್ಬೋದು, ಬಟ್ ಹಿಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಈಗ ಇವಾಗ ನನ್ನ iphone ಇವಾಗ ನನ್ನ ಹತ್ರ ಇದೆ iphone 11. ಇದು ಯಾರ್ದು ನಂಬರ್ ಅಂತ ಗೊತ್ತಿಲ್ಲ, ಸುಮ್ಮನೆ ಫೋನ್ ಮಾಡ್ತಾರೆ ಗೈಸ್. ಬರೀ ಫೋನ್ಗಳು, ಅದು ಎಲ್ಲಿ ನನಗೆ ಯಾರಿಗೂ ನಂಬರೇ ಕೊಟ್ಟಿಲ್ಲ, ಅದು ಹೆಂಗೆ ಫೋನ್ಗಳು ಬರುತ್ತೆ ಅಂತಲೇ ಗೊತ್ತಿಲ್ಲ. ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ನಾನು ಕೂಡ ಇದು ಆಗುತ್ತೆ ಅಂತ ಅಂದ್ಕೊಂಡಿರಲ್ಲ ಲೈಫಲ್ಲಿ. ಸೊ ಬಟ್ ಇದಾಗಿದೆ. ಏನು ಅಂತಂದರೆ, ಈಗ ಸಿಂಪಲ್ಲು, ನಾವೇನಾದರೂ ಮೆಸೇಜ್ ಮಾಡಬೇಕು ಅಂತಂದರೆ ಕೀಪ್ಯಾಡ್ ಬೇಕೇ ಬೇಕು. ಸೊ ಕೀಪ್ಯಾಡ್ ಇಲ್ಲ ನಾವೇನು ಮೆಸೇಜ್ ಮಾಡೋಕ್ಕಾಗಲ್ಲ. ಇಲ್ಲಿ ನನಗೆ I button work ಆಯ್ತಲ್ಲ, ಐ ಹತ್ರ ಓಡಿದ್ರೆ ಯು ಬರುತ್ತೆ, ಸ್ವಲ್ಪ ಪಕ್ಕಕ್ಕೆ ಹೋದರೆ ಓ ಬರುತ್ತೆ. ನಾನು ಏನಪ್ಪ ಮಾಡೋಣ, ಮೆಸೇಜಿಗೆ ರಿಪ್ಲೈ ಮಾಡೋಕ್ಕಾಯ್ತಿಲ್ಲ, ಕಮೆಂಟ್ಸಿಗೆ ರಿಪ್ಲೈ ಹೊಡಿಯೋಕ್ಕಾಯ್ತಿಲ್ಲ. ಇದೊಂದು ದೊಡ್ಡ ಇಶ್ಯೂ ಆಗಿದೆ ಇವಾಗ ನನ್ನ iPhoneಲ್ಲಿ. ಸರಿ ಆಯಿತು, ಸ್ವಲ್ಪ ಏನಾದ್ರು ತಲೆ ಉಪಯೋಗಿಸೋಣ, ಏನಾದ್ರು ಮಾಡೋಣ ಅಂತಂದ್ಬಿಟ್ಟು ಕೀಪ್ಯಾಡನ್ನೇ ಚಿಕ್ಕದಾಗೂ ಕೂಡ ನಾವು ಯೂಸ್ ಮಾಡ್ಬೋದು, ಲೆಫ್ಟ್ ಸೈಡ್ಗೆ ಅಥವಾ ರೈಟ್ ಸೈಡ್ ಮೂವ್ ಮಾಡಿಕೊಂಡು. ಸೊ ಅದನ್ನು ಟ್ರೈ ಮಾಡಿದೆ. ಇಲ್ಲಿ ನಾವು ಟ್ರೈ ಮಾಡಿದ್ರೆ ಇಲ್ಲಿ I button ಬರುತ್ತೆ. ನನಗೆ ಅವಾಗ ಅರ್ಥ ಆಯಿತು, ಇಲ್ಲೇನೋ ಸ್ಕ್ರೀನ್ ಮೇಲೇನೋ ಇಶ್ಯೂ ಇದೆ ಅಂತ. ಸೊ ಅದಾದಮೇಲೆ ಹಿಂಗೆ ಇದನ್ನೇ ಯೂಸ್ ಮಾಡೋಣ ಬಿಡು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಆಮೇಲೆ ಇಲ್ಲೂ ಕೂಡ ಕೆಲವೊಂದಷ್ಟು ಬಟನ್ ಬರಲ್ಲ, ಆಯಿತಾ. ಸೊ ಇಲ್ಲೂ ಏನೋ ತಮಾಷೆ ಇಲ್ಲ, ಇಲ್ಲೂ ಕೆಲವೊಂದಷ್ಟು ಬಟನ್ ಬರಲ್ಲ, ಯಾವುದು ಅಂತ ಗೊತ್ತಾಯ್ತಿಲ್ಲ ಇವಾಗ ಅಟ್ ಪ್ರೆಸೆಂಟು. ಬಟ್ ಇಲ್ಲೂ ಯಾವುದೂ ಬರ್ತಾ ಇಲ್ಲ ನನಗೆ, ಯಾವುದೋ ಒಂದು ಬಟನ್ ಬರ್ತಾ ಇಲ್ಲ ನನಗೆ, ಆಯಿತಾ. ಸೊ ನಾನು ತುಂಬ ಟ್ರೈ ಮಾಡಿದೆ, ಇಲ್ಲಾಂತಂದರೆ ನಾನು ತಲೆ ಕೆಡಿಸ್ಕೊಳ್ತಿರಲಿಲ್ಲ. ಆಮೇಲೆ ಈ ಬ್ಯಾಕ್ ಸ್ಪೇಸ್ ಹೊಡೆದ್ರೆ ಸಡನ್ನಾಗಿ ಬ್ಯಾಕ್ ಸ್ಪೇಸ್ ಆಗಲ್ಲ. ನೀವು ನೋಡ್ಬೋದು, ಈ ಒಂದು 5 ಸಲ ಹೊಡೆದ್ರೆ ಒಂದು ಸಲ ಬ್ಯಾಕ್ ಸ್ಪೇಸ್ ಆಗುತ್ತೆ ನೋಡಿ. ಹಿಂಗೆ ಯೂಸ್ ಮಾಡೋಕ್ಕಾಗಲ್ಲ ನಾವು. ಹೋಗ್ಲಿ ಆಯಿತು, ಇನ್ನೊಂದು ಸೈಡ್ ಇದೆಯಲ್ಲ ರೈಟ್ ಸೈಡು ಅಂತಂದ್ಬಿಟ್ಟು ಇದನ್ನು ಮಾಡಿದ್ರು ಅಷ್ಟೇ ಕತೆ. ಈ ಕಡೆ ಬಟನ್ಸ್ ಎಲ್ಲ ಬರುತ್ತೆ, ಇಲ್ಲೆಲ್ಲೋ ಇಲ್ಲೋ ಒಂದು ಯಾವುದೋ ಒಂದು ಬಟನ್ ಬರಲ್ಲ, ಆಯಿತಾ. ಸೊ ಇದು ಅಷ್ಟೇ, ಬ್ಯಾಕ್ ಸ್ಪೇಸಲ್ಲಿ ಒಂದು ಸ್ವಲ್ಪ ಇಶ್ಯೂ ಇದೆ, ಬಟ್ ಇವಾಗ ಚೆನ್ನಾಗಿ ವರ್ಕ್ ಆಯ್ತೈತೆ. ಸೊ ಒಟ್ನಲ್ಲಿ ಕೀಪ್ಯಾಡ್ನ ಕರೆಕ್ಟಾಗಿ ಯೂಸ್ ಮಾಡೋಕ್ಕಾಯ್ತಿಲ್ಲ ನಾನು ಒಂದು iPhoneಲ್ಲಿ. ಕೀಪ್ಯಾಡ್ ಯೂಸ್ ಮಾಡೋಕ್ಕಾಗಲಿಲ್ಲ ಅಂದರೆ ನಾವು ಏನು ಮಾಡೋಕ್ಕೂ ಆಗಲ್ಲ. ಒಂದು ವೀಡಿಯೋ ಸರ್ಚ್ ಮಾಡೋಕ್ಕಾಗಲ್ಲ, ವೀಡಿಯೋ ನೋಡೋಕ್ಕಾಗಲ್ಲ, ಕಮೆಂಟ್ಸ್ ಮಾಡೋಕ್ಕಾಗಲ್ಲ, ಮೆಸೇಜ್ ಮಾಡೋಕ್ಕಾಗಲ್ಲ, ಏನೂ ಆಗಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಇದ್ದಕ್ಕಿದ್ದಂಗೆ ಏನೇನೋ ಓಪನ್ ಆಗೋಯ್ತದೆ. ಈಗ ಇನ್ಸ್ಟಾಗ್ರಾಮ್ ಹಿಂಗೆ ನೋಡ್ತಾ ಇರ್ತೀನ, ಹಿಂಗೆ ನೋಡ್ತಾ ನೋಡ್ತಾ ಇದ್ದಕ್ಕಿದ್ದಂಗೆ ನಾನು ಇವಾಗ ರೈಟ್ ಸೈಡ್ ಸ್ವೈಪ್ ಮಾಡೋದನ್ನ ಏನು ಬರಬೇಕು, ಮೆಸೇಜ್ ಬಾಕ್ಸ್ ಬರಬೇಕು, ಹಂಗೆ ಬರಲ್ಲ. ಇಲ್ಲಿ ನೋಡಿ, ಇದು ಯಾವುದೋ ಲೈಕ್ಸ್ ಬರ್ತದೆ, ಇದ್ದಕ್ಕಿದ್ದಂಗೆ ಸ್ಟೋರಿ ಓಪನ್ ಆಯ್ತದೆ, ಇದ್ದಕ್ಕಿದ್ದಂಗೆ ಏನೇನೋ ಆಯ್ತದೆ. ಸೊ ನೋಡಿ ಈ ಥರ ಆಗ್ಬಿಡುತ್ತೆ. ನೋಡಿ ಇವ್ರ ಪ್ರೊಫೈಲ್ ಓಪನ್ ಆಯ್ತೈತೆ ಇವಾಗ, ಆಯಿತಾ. ಸೊ ಇದೊಂದು ದೊಡ್ಡ ಇಶ್ಯೂ ಆಗಿದೆ. ಸೊ ಹಾಗಾಗಿ ನನ್ನ iphone ಕರೆಕ್ಟಾಗಿ ಯೂಸ್ ಮಾಡೋಕ್ಕಾಯ್ತಲ್ಲ. ಸೊ ಹಾಗೆ ಡಿಸೈಡ್ ಮಾಡಿದ್ದೀನಿ, ಸೊ ಇದನ್ನು ರೀಸೆಟ್ ಮಾಡಬೇಕು ಅಂತ.
ಬೇಜಾರಾಗ್ತಾಯಿದೆ ಗೈಸ್, ಯಾಕೆ ಅಂತಂದರೆ ರೀಸೆಟ್ ಮಾಡಿದ್ಮೇಲೂ ಕೂಡ ಕೀಬೋರ್ಡ್ ಹಂಗೆ ವರ್ಕ್ ಆಗ್ತಾಯಿದೆ, I button work ಆಗ್ತಾಯಿಲ್ಲ. ಸೊ ಹಾಗಾಗಿ ತುಂಬ ಬೇಜಾರಾಗ್ತಾಯಿದೆ. ಸೊ ಇದನ್ನು ರೆಡಿ ಮಾಡಿಸ್ಬೋದು ಅಂತ ಅನ್ಕೋತೀನಿ. ಸೊ ಕೇಳ್ತೀನಿ ಒಂದ್ಸಲ ಆ್ಯಪಲ್ ಸೆಂಟ್ರಿಗೆ ಹೋಗ್ಬಿಟ್ಟು ಎಷ್ಟಾಗುತ್ತೆ ರೆಡಿ ಮಾಡೋದಕ್ಕೆ ಅಂತ. I think screen ಹೋಗಿರುತ್ತೆ, ಸ್ಕ್ರೀನ್ಗೆ I think ಜಾಸ್ತಿನೇ ಹೇಳ್ತಾರೆ ಆ್ಯಪಲ್ ಅವರು. ಸೊ ನೋಡೋಣ, ಅವ್ರೇನಾದ್ರು ಜಾಸ್ತಿ ಹೇಳ್ತು ಅಂತಂದರೆ ರೆಡಿ ಮಾಡಿಸಲ್ಲ. ಸೊ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಇದನ್ನು ಮನೇಲೇ ಇಟ್ಕೊಂಡು ಯೂಸ್ ಮಾಡ್ತೀನಿ. ಸೊ ಆದರೆ ಪರ್ಸ್ನಲ್ ಯೂಸ್ಗೆ ಅಂತ ಅಂದ್ಬಿಟ್ಟು ಒಂದು iphone ತಗೊಳ್ತೀನಿ ಈಗ ಹೊಸ್ದಾಗಿ. ಇನ್ ಕೇಸ್ ಏನಾದರೂ ಅವರು ಜಾಸ್ತಿ ಅಮೌಂಟ್ ಹೇಳ್ತು ಅಂತಂದರೆ, ಕಮ್ಮಿ ಅಮೌಂಟ್ ಹೇಳಿದ್ರೆ ಸೊ ಅಲ್ಲೇ ಮಾಡಿಸ್ಬಿಡ್ತೀನಿ, ಇಲ್ಲ ಅಂತಂದರೆ ಸುಮ್ಮನೆ ಬರ್ತೀನಿ. ಹೊಸದು iphone ತಗೊಳ್ಳೋ ಪ್ಲ್ಯಾನಲ್ಲಿ ಇದೀನಿ ಈಗ ಅಟ್ ಪ್ರೆಸೆಂಟ್ ಇವಾಗ. ಸೊ ಯಾವ iphone ತೊಗೊಂಡ್ರೆ ಬೆಸ್ಟ್ ಇರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬೇಜಾರಾಯ್ತೈತೆ ಸ್ವಲ್ಪ ಲೈಟಾಗಿ, ಇರಲಿ ಇರಲಿ, ತೊಂದರೆ ಇಲ್ಲ, ತಗೊಳ್ಳೋಣ ಅಷ್ಟೇ.